ನೋಡಿ, ಹಾಗೇ ನೋಡ್ತಾ ಇರಿ. ಹಾಗೆ ರಾಯರು ಪ್ರತ್ಯಕ್ಷವಾಗಿ ಬಂದಿರೋದು ನಿಮ್ಮ ಮುಂದ್ಗಡೆ ತೋರಿಸ್ತಾ ಇದ್ದೀನಿ ಇವತ್ತು. ಈ ತಾಯಿ ಮನೆಗೆ ಗುರು ರಾಘವೇಂದ್ರ ಸ್ವಾಮಿಯವರು ಎಷ್ಟು ಅದ್ಭುತವಾಗಿ ಮೂಡಿ ಬಂದಿದ್ದಾರೆ. ಈ ಏನು ಮಾರ್ಕ್ ಮಾಡಿದಂಥ ಜಾಗವನ್ನು ನೀವು ಅಬ್ಸರ್ವ್ ಮಾಡಿ, ಹಂತ ಹಂತವಾಗಿ ಹೇಗೆ ಮೂಡುತ್ತಾರೆ, ಹೇಗೆ ಪ್ರತ್ಯಕ್ಷವಾಗಿ ಆ ತಾಯಿಯ ಕಣ್ಣಿಗೆ ಕಾಣಿಸಿಕೊಳ್ಳುತ್ತಾರೆ. ನಾನು ಎಷ್ಟೊಂದು ಸಲ ಅಬ್ಸರ್ವ್ ಮಾಡಿ ಫೋಟೋ ಫೋಟೋದಲ್ಲಿರ್ತಕ್ಕಂಥದ್ದು ಹೂವು ಚೇ ಹೂವು ಏನಾದರೂ ಚೇಂಜ್ ಆಗಿದೆಯಾ ಅಥವಾ ಇವರೇ ಏನಾದರೂ ಅದಕ್ಕೆ ಒಂದು ಎಡಿಟಿಂಗ್ ಮಾಡಿ ಕಳಿಸಿದಾರಾ ಅಂತ ತುಂಬ ಅಬ್ಸರ್ವ್ ಮಾಡಿದೆ. ಎಡಿಟಿಂಗ್ ಅಲ್ಲ, ಹೂವು ಏನಾದರೂ ಚೇಂಜ್ ಆಗಿದೆ ಅದು ಚೇಂಜ್ ಆಗಿಲ್ಲ. ಅಲ್ಲೇ ಪ್ರತ್ಯಕ್ಷವಾಗಿ ಗುರು ರಾಘವೇಂದ್ರ ಸ್ವಾಮಿಯವರು ಮೂಡಿ ಬಂದಿದ್ದಾರೆ. ಹಂತ ಹಂತವಾಗಿ ನಿಮ್ಮ ಕಣ್ಣಿಗೆ ಕಾಣಿಸಿಕೊಳ್ಳುತ್ತಾರೆ ನೋಡಿ. ಹಾಗೇ ನೋಡ್ತಾ ಇರಿ. ಯಾಕಂದರೆ ಇದನ್ನು ಮಂತ್ರಾಲಯದಲ್ಲಿರ್ತಕ್ಕಂಥ ನಮ್ಮ ಸುಬುಧೇಂದ್ರ ತೀರ್ಥರು ಗುರುಗಳು, ಆ ಗುರುಗಳಿಗೂ ಈ ಫೋಟೋ ತಲುಪಿದೆ, ಅವ್ರಿಗೂ ತೋರಿಸಿದ್ದಾರೆ ನೋಡಿ. ಇವಾಗ ಏನು ನಾನಿಲ್ಲಿ ಮಾರ್ಕ್ ಮಾಡಿದ್ದೀನಿ ನೋಡಿ, ಆ ಮಾರ್ಕ್ ಮಾಡಿದಂಥ ಜಾಗದಲ್ಲಿ ಹಂತ ಹಂತವಾಗಿ ಮೂಡಿ ಬರುತ್ತಾ ಇದ್ದಾರೆ ನೋಡಿ. ಆವಾಗಲ್ದು ಹೂವು ಅಬ್ಸರ್ವ್ ಮಾಡಿ, ಇವಾಗಲ್ದು ಹೂವು ಅಬ್ಸರ್ವ್ ಮಾಡಿ, ಯಾವ ಹೂವನ್ನು ಚೇಂಜ್ ಆಗಿಲ್ಲ, ಎಡಿ ಎಡಿಟಿಂಗ್ ಇಲ್ಲ ಅದರಲ್ಲಿ. ಏನಾದರೂ ಎಡಿಟಿಂಗ್ ಮಾಡಿದಾರ ಅಂತಂದು ಅದು ಇಲ್ಲ. ಇವಾಗ ಹಂತ ಹಂತವಾಗಿ ಫುಲ್ಲು ಮೂಡಿ ಬರುತ್ತಾರೆ ನೋಡಿ. ಎಷ್ಟು ಅದ್ಭುತವಾಗಿ ಮೂಡಿ ಬರ್ತಾರೆ. ಅವರ ಬೆನ್ನು, ಅವರ ಪಂಚೆ, ಅವರು ತಲೆ ಮೇಲೆ ಹಾಕ್ಕೊಂಡಿರೋ ಈ ಶಾಲು ನೋಡಿ ಹೆಂಗೆ ಎಷ್ಟು ಒಂದು ಮೈಯೆಲ್ಲ ರೋಮಾಂಚನ ಆಗುತ್ತೆ. ಅವ್ರ ಕೈ ಅದೆಲ್ಲ ಇವಾಗ ಏನು ಕಾಣಿಸ್ತಾ ಇಲ್ಲ, ಇವಾಗ ಕಾಣಿಸುತ್ತೆ ನೋಡಿ, ಫುಲ್ಲು ಕಾಣುತ್ತೆ ನೋಡಿ ಇವಾಗ. ಹಾಗೇ ಅಬ್ಸರ್ವ್ ಮಾಡ್ತಾಯಿರಿ ನೋಡಿ. ಇದನ್ನು ನೋಡಿದ ಮೇಲೆ ನಿಮಗೇನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ನಿಮ್ಮ ಡೌಟ್ಸಿಗೆ ಕ್ಲಾರಿಟಿ ಕೊಡೋಣ, ನೋಡೋಣ ನಾವು ನಿಮ್ಮ ಕಡೆಯಿಂದ ಏನು ರೆಸ್ಪಾನ್ಸ್ ಬರುತ್ತೆ ಅಂತಂದು. ಗುರುಗಳು ನಂಬಿದ್ದಾರೆ, ಸುಬುಧೇಂದ್ರ ತೀರ್ಥರು ನಂಬಿದ್ದಾರೆ, ಇದನ್ನು ನಾವು ನಂಬಿದ್ದೀವಿ, ನಮ್ಮ ಗುರುಗಳಿಗೂ ಕಳಿಸಿದೆ, ಮತ್ತೆ ಅವರು ನಂಬಿದ್ದಾರೆ ನೋಡಿ. ಇವಾಗ ನೋಡಿ ಎಷ್ಟು ಅದ್ಭುತವಾಗಿ ಕ್ಲಾರಿಟಿಯಾಗಿ ಬಂದಿದ್ದಾರೆ. ಆ ಯಾವುದಾದ್ರೂ ಹೂವು ನೋಡಿ, ಹೂವು ಏನಾದರೂ ಚೇಂಜ್ ಆಗಿದೆನಾ, ಹೂವು ಹೇಗೆ ಇಟ್ಟಿದ್ದಾರೆ, ಎಲ್ಲ ಹೂವನೂ ಹಾಗೇ ಇದೆ ಆ ತಾಯಿ. ಯಾಕಂದರೆ ಈ ಒಂಬತ್ತು ವಾರದ ವ್ರತವನ್ನು ಹೇಳಿಕೊಟ್ಟಂಥ ಸಂದರ್ಭದಲ್ಲಿ ಎಲ್ಲ ನನ್ನ ತಾಯಿಂದಿರು ಸುಮಾರು ಜನ ನನಗೆ ಫೋಟೋ ಕಳಿಸ್ತಾರೆ, ಸ್ವಾಮಿ ನಾನು ಇವತ್ತು ಪೂಜೆ ಮಾಡಿದೆ ನನ್ನ ಮನೆಯಲ್ಲಿ ನೋಡಿ ಅಂತಂದು ಪ್ರತಿಯೊಬ್ಬರು ಕಳಿಸುವಂಥ ಸಂದರ್ಭದಲ್ಲಿ ಈ ತಾಯಿ ಐದನೇ ದಿನಕ್ಕೆ ಈ ಫೋಟೋವನ್ನು ಅಬ್ಸರ್ವ್ ಮಾಡಿದ್ದಾರೆ. ಈ ಫೋಟೋದಲ್ಲಿ ಅಬ್ಸರ್ವ್ ಮಾಡಿ ಇವರಿಗೆ ಶಾಕ್ ಆಯಿತು, ಇದು ಎಷ್ಟು ಅದ್ಭುತವಾಗಿದೆ. ಅವರ ಮನೇಲಿರ್ತಕ್ಕಂಥವರು, ಅವ್ರ ಯಜಮಾನ್ರಿಗಾಗಲಿ ಅವ್ರಿಗಾಗಲಿ ಎಲ್ಲರಿಗೂ ತೋರಿಸಿದರು. ತೋರಿಸಿದಂಥ ಸಂದರ್ಭದಲ್ಲಿ ತುಂಬ ಖುಷಿಪಟ್ಟರು. ರಾಯರು ನಿಮಗೆ ಒಲ್ದಿದ್ದಾರೆ ಅಂತಂದು ಅವರ ಮನೆಯವರು ಕೂಡ ತಿಳಿಸಿದ್ದಾರೆ. ನಾನು ಅದಕ್ಕೆ ಹೇಳುತ್ತಾ ಇರೋದು, ರಾಯರನ್ನ ನಂಬಿ.
ನಂಬಿ ಒಂದು ಹೆಜ್ಜೆ ಮುಂದೆ ಹಾಕಿ ನಿಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ. ಇದೇ ರೀತಿಯಾಗಿ ಇನ್ನೂ ಫೋಟೋ ಬರುತ್ತೆ, ಆ ಫೋಟೋದಲ್ಲಿ ಅಬ್ಸರ್ವ್ ಮಾಡಿ. ಡಬಲ್ ಡಬಲ್ ಮಾರ್ಕ್ ಮಾಡಿದ್ದೀನಿ, ಏನಾದರೂ ಎಡಿಟಿಂಗ್ ಇದೆಯಾ ಅಥವಾ ಏನಾದರೂ ಅವರು ಕೈಯಿಂದ ಏನಾದರೂ ತೀಡಿದಾರ ಅಂತಂದು ತುಂಬ ಅಬ್ಸರ್ವ್ ಮಾಡಿದೆ, ಏನೂ ಇಲ್ಲ. ಆ ಫೋಟೋದಲ್ಲಿ ಪ್ರತ್ಯಕ್ಷವಾಗಿ ಮೂಡಿ ಬಂದಿದ್ದಾರೆ. ಅದು ಬೆನ್ನನ್ನು ನಮಗೆ ಕಾಣಿಸ್ತಾ ಇದೆ ಅಂದರೆ ಅಲ್ಲಿ ಮುಂದ್ಗಡೆ ನರಸಿಂಹ ದೇವರಿಗೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಹೇಗೆ ಕೂತ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು, ಅದು ಪ್ರತ್ಯಕ್ಷವಾಗಿ ಈ ತಾಯಿಯ ಕಣ್ಣಿಗೆ ಬಿದ್ದಿದೆ. ಎಡಿಟಿಂಗ್ ಅಲ್ಲ, ಏನೂ ಅಲ್ಲ, ಎಲ್ಲದೂ ನಾನು ಒಂದಲ್ಲ ಹತ್ತು ಸಲ ಯೋಚನೆ ಮಾಡಿದೆ. ನಾನು ಹಾಕೋಕ್ಕಿಂತ ಮುಂಚಿತವಾಗಿ ನೋಡೋಣ ಹೇಗಿದೆ ಅಂತಂದು, ಏನು ಸುಳ್ಳು ಮಾಡಿದಾರ, ಎಡಿಟಿಂಗ್ ಮಾಡಿದಾರ ಅಂತ. ಯಾವುದೂ ಎಡಿಟಿಂಗ್ ಇಲ್ಲ ಸ್ನೇಹಿತರೆ. ನೋಡಿ ಎಷ್ಟು ಅದ್ಭುತವಾಗಿ ಮೂಡಿ ಬಂದಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ಆ ತಾಯಿ ಎಂಟನೇ ವಾರದಲ್ಲಿ ಸೂಚನೆ ಕೊಟ್ಟಂಥ ಸಂದರ್ಭ ಇದು. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಅವ್ರ ಕಡೆಯಿಂದ ನಿಮ್ಮ ಡೌಟ್ಸನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಇದು ಹೇಗೆ ಮೂಡಿ ಬಂದಿದ್ದಾರೆ, ಇದ್ರ ಬಗ್ಗೆ ನನಗೊಂದು ಸ್ವಲ್ಪ ಕ್ಲಾರಿಟಿ ಕೊಡಿ ಅಂತಂದು ನಿಮ್ಮ ಸ್ನೇಹಿತರ ಹತ್ರ ಹಂಚ್ಕೊಳ್ಳಿ. ಆವಾಗ ಅವರ ಬಾಯಿಂದ ಏನು ಬರುತ್ತೆ, ಅಥವಾ ಇವರು ಏನಾದರೂ ಮೂಡಿಸಿದ್ದಾರಾ, ಅಥವಾ ಅದೇ ಪ್ರತ್ಯಕ್ಷವಾಗಿ ಗುರು ರಾಘವೇಂದ್ರ ಸ್ವಾಮಿಯವರೇ ಬಂದಿದ್ದಾರಾ ಅಂತಂದು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಅವರು ಏನೋ ಒಂದು ಧ್ವನಿ ಮುಖಾಂತರದಲ್ಲಿ ನಿಮಗೆ ತಲುಪಿಸ್ತಾರಲ್ವ, ಅವಾಗ ನಿಮಗೆ ಅರ್ಥವಾಗುತ್ತೆ ಇದು ಯಾರು ಕೈಯಿಂದ ಮೂಡಿರೋದಲ್ಲ, ಇದು ರಾಘವ ಸಾಕ್ಷಾತ್ ಗುರು ರಾಘವೇಂದ್ರ ಸ್ವಾಮಿಯವರೇ ಪ್ರತ್ಯಕ್ಷವಾಗಿ ಬಂದಿದ್ದಾರೆ ಅಂತಂದು ನಿಮ್ಮ ಸಂಬಂಧಿಕರೇ ಹೇಳ್ತಾರೆ ಅಥವಾ ನಿಮ್ಮ ಸ್ನೇಹಿತರೇ ಹೇಳ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ ಮೇಲೆ ಸುಮ್ಮನೆ ಆಗಬೇಡಿ, ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ. ರಾಯರು ಇರುವುದು ಸತ್ಯ, ನಿಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ರಾಯರನ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ. ರಾಯರನ್ನ ನಂಬಿ ಲಕ್ಷಾಂತರ ಜನರ ಬದುಕನ್ನೇ ಬದಲಾಯಿಸಿದಂಥ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಿಮಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಗುರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ, ಚಿಂತಿಸಬೇಡಿ. ನಮ್ಮ ನಿಮ್ಮೆಲ್ಲರ ತಂದೆ ಗುರು ರಾಘವೇಂದ್ರ ಸ್ವಾಮಿಯವರು. ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ ಮೇಲೆ ಸುಮ್ಮನೆ ಆಗಬೇಡಿ, ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ರಾಯರಿದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ.